ನೋಡ್ರಿ, ಬಾಯಿ ಇನ್ನೂ ಮುಚ್ಚಲಕ್ಕ ಆಗವಲ್ರಿ. ಇಪ್ಪತ್ತು ವರ್ಷ ಮ್ಯಾಗಾಯ್ತು. ನಾಯಿ ಬಿದ್ದಿದ್ವು, ಎಲ್ಲ ಮಾಡಿದ್ವಿ, ಎಲ್ಲ ಏನು ಚೆಂದ ಮಾಡಿದ್ವಿ. ರಾತ್ರಿ ಹೊತ್ತಿನಾಗ ಕುಂತೀವಿ, ಊಟ ಮಾಡ್ಲಕ್ಕ ಆಗಲಿಲ್ಲ. ನಾಯಿ ನಾಯಿ ಬಿದ್ದ ಮ್ಯಾಕ ಎಲ್ಲಿ ಯಾದಗಿರಿಗೆ ಹೋದ್ವಿ. ಯಾದಗಿರಿ ಹೋದ ಮ್ಯಾಕ ಉಮೇಶ್ ಅಣ್ಣಗೆ ಹೋಗಿ ಕೇಸಿ ಹೇಳಿದ್ವಿ. ಹೇಳಿದದ್ಕೆ ಹೋರಾಟ ಮಾಡ್ದದ್ಕೆ ಬಂದ ಬಂದದ್ಕೆ ನೋಡಿದ. ನೋಡ್ಕೇಸಿ ಮತ್ತೆ ದೊಡ್ಡವ್ರು ಬಂದರು. ಅವ್ರ ಹೆಸ್ರು ನಮ್ಗೆ ಗೊತ್ತಿಲ್ಲ. ಅವ್ರು ಪೂರ ದೊಡ್ಡವ್ರಾರ, ಉಮೇಶ್ ಖನ್ನಕ್ಕಿಂತ ದೊಡ್ಡವ್ರು ಯಾರು ಅವರು. ಬಂದು ನೋಡಿದ್ರು, ತಂತಿ ಕಟ್ತೀವಿ ಅಂದರು. ತಂತಿ ಕಟ್ಟಿ ಕೂಡ ಆಗೋದಿಲ್ಲ. ನನ್ನ ಮೊಮ್ಮಕ್ಕಳು ಮೂರಾವ, ಇಲ್ಲಿ ಮೂರಾವ, ಎಲ್ಲ ಬೆಂಗ್ಳೂರ್ದಾಗ ಬಿಟ್ಟಿವಿ. ಸಾಲಿಗೆ ಹಾಕ್ಲಕ್ಕ ಕೂಡ ಆಗವಲ್ದು. ಇವ್ರು ಅವ್ರು ಮಾಡ್ಲಕ್ಕ ಆಗಲ್ಲ ಅಂತಂದ್ರೆ ಬಂದು ದೊಡ್ಡದವ್ರು ಬಂದು ಬಂದು ನೋಡೋಗ್ಯಾರ. ಈ ಬಾವಿ ಉಣ್ಸ್ಬೇಕು, ರೋಡ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಅವ್ರಿಗೆ ಆಗಲ್ಲ ಅಂದ್ರೆ ಮತ್ತೆ ಇದ್ರಕಿನ್ನ ಓಟ್ ಮಾಡ್ಬಿಡ್ತೀವಿ.
ಹಾಂ
ನಾವು ಊರು ಬಿಟ್ಟೆ ಹೋಗ್ಬೇಕಾ ಏನು ಬಾಯಿ ಮುಚ್ಚಬೇಕಂತ ಮಾಡಿರೋ ದೊಡ್ಡವ್ರು ಅಷ್ಟೇ ಬೆಂಬೇಡ್ಕಂತೀವಿ ನಾವು.
ಹಾಂ ನಿಮ್ಮ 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 ಹೆಸರು?
ನಮ್ಮ ಹೆಸ್ರು ವೆಂಕಟಮ್ಮ.
ಹಾಂ ರೈಟ್.
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಲಿಂತ ಐತೆ ಅಣ್ಣ ಇದು ಬಾವಿ. ಹಿರಿಯರ ಕಾಲದಲ್ಲಿಂತ ಬಂದು ಇದು ಬಾವಿ. ಅವಾಗ ಇದು ನಮಗೀಗ ತೊಂದರೆ ಭಾಳ ಆಗ್ತಾಯಿದೆ. ಅವಾಗ ನೀರಿತ್ತು, ಎಲ್ಲ ಇದು ನಡೀತಿತ್ತು. ಈಗ ನೀರು ನಮಗೆ ತೊಂದರೆ ಆಗ್ತದೆ. ನಾಯಿಗಳು ಬಿದ್ದು ಸಾಯ್ತದೆ, ಮೊನ್ನೆ ಆಕಳು ಬಿದ್ದು ಸತ್ತಿತ್ತು. ಅದಕ್ಕೆ ಒಂದು ಸರ್ತಿ ವೀಡಿಯೋ ಮಾಡಿದ್ದೀವಿ, ಅಧಿಕಾರಿಗಳಿಗೆ ಕರೆಸಿದ್ದು ಬಂದು ಇವತ್ತು ನೋಡ್ಕೊಂಡು ಹೋಗಿದ್ದಾರೆ. ಅದನ್ನ ಮನವಿ ಕೊಟ್ಟಿದ್ದಾರೆ, ಹಿಂಗೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ನಾ ಏನು ಮಾಡ್ತಾರಂತ ಗೊತ್ತಿಲ್ಲ. ಆದರೆ ನಾವಂತ ಮಾ ಅಣ್ಣ ಕೇಳಿದ್ದೀವಿ, ಉಮೇಶ್ ಅಣ್ಣಗಂತ ಸಮಸ್ಯೆ ಸ- ಹೋ- ಹೋರಾಟಗಾರ ಉಮೇಶ್ ಅಣ್ಣ ಕೇಳಿದ್ದೀವಿ, ಅದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾ ಇದು ಆಗ್ಲಿಕ್ಕೆ ಮತ್ತೆ ನಾವು ಇದೇ ಥರ ನಾವು ಹೋರಾಟ ಮಾಡೋಕೆ ನಾವು ಸಿದ್ಧನಾಗಿದ್ದೀವಿ. ಅದನ್ನು ಆದಷ್ಟು ಬೇಡಿಕೆ ಅದು ನಮ್ಗೆ ಸರ್ಕಾರಕ್ಕೆ. ಇದು ನನ್ನ ಹೆಸರು ಭೀಮಾಶಂಕರ್, ನವಬುರ್ಜ್.
ನಿಮ್ಮ ಹೆಸರು? ಆಯ್ತು. ಬಟ್
ಗುರುಮಿಟ್ಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಗುರುಮಿಟ್ಕಲ್ ತಾಲ್ ತಾಲೂಕಿನ ಯಲೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ನವಬುರ್ಜ ಗ್ರಾಮದಲ್ಲಿ ಬಾವಿ ಭಾಳ ಹಳೆಯದು ಏನದ, ಭಾಳ ದಿವಸ ಹೊರಗಿನ ತೆರೆದ ಬಾವಿ ಮತ್ತು ಇಲ್ಲಿ ಮೂಲಭೂತ ಸೌಕರ್ಯ ಸಿ ಸಿ ರೋಡು, ಚರಂಡಿ ಇಲ್ಲ, ಸ್ವಚ್ಛತೆ ಇಲ್ಲ ಅಂತ ಅಂತಕ್ಕಂಥದ್ದು. ನಾವೇನದ ಆ ತೆರೆದ ಬಾವಿಯಲ್ಲಿ ನಿಂತು ಗ್ರಾಮಸ್ಥರ ಜೊತೆ ಏನದ ಪ್ರತಿಭಟನೆ ಮಾಡಿದಾಗ ಎಚ್ಚೆತ್ತುಕೊಂಡು ಇವತ್ತೇನದ ತಾಲೂಕ್ ಪಂಚಾಯತಿ ಇಒ ಮತ್ತು ಗ್ರಾಮ ಪಂಚಾಯತ್ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಸ್ಥಳಕ್ಕೆ ಭೇಟಿ ನೀಡಿ ಇವತ್ತೆಲ್ಲ ಪರಿಶೀಲನೆ ಮಾಡಿ ಶೀಘ್ರದಲ್ಲೇ ಬಾವಿ ಮುಚ್ಚಿ ಮತ್ತು ಸಿ ಸಿ ರೋಡು ಮತ್ತು ತೆಗುಗುಂಡುಗಳನ್ನು ಮುಚ್ಚುವುದಾಗಿ ಭರವಸೆ ನೀಡ್ಯಾರ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ಇನ್ನು ಮುಂದೆ ಏನದಂದ್ರೆ ಇವೆಲ್ಲ ಸ್ವಚ್ಛ ಪೂರ ಮುಗುವವರೆಗೆ ನಾವು ನಿರಂತರ ಹೋರಾಟ ಆಡ್ತೀವಿ. ಬರೀ ಹೇಳಿಕೆ ಆ ಆಶ್ವಾಸನ ಆಗಬಾರ್ದು. ತಕ್ಷಣ ಎಲ್ಲ ಸ್ವಚ್ಛಗೊಳಿಸಿ ತೆಗುಗುಂಡುಗಳು ಮುಚ್ಚಬೇಕು, ಬಾವಿ ಮುಚ್ಚಬೇಕು ಮತ್ತು ಸಿ ಸಿ ರೋಡ್ ಮಾಡುವವರೆಗೆ ನಿರಂತರ ನಮ್ಮ ಹೋರಾಟ ಇರ್ತಂತಕ್ಕಂಥದ್ದು ನಾವು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ. ಇಮಿಡಿಯೇಟ್ ಸರ್ ಅದನ್ನ ಡಿ ಸಿ ಬಿ ಕರೆಸಿ ಅವ್ರನ್ನ ಕರೆಸ್ತೀನಿ ಮುಂದೆ ತಾವು ಡನ್ ಅಂತ ಮಾಡಿದ್ರೆ ಅದೊಂದಿಷ್ಟು ಅದು ಬಗಲಾಗಿರೋದ್ರಿಂದ ಇವರು ಟ್ರಾನ್ಸ್ಪೋರ್ಟ್ ಅಮೌಂಟು ಪಂಚಾಯತಿ ಹೊರೆ ಆಗಲ್ಲ ಬಗಲಾಗಿರೋದ್ರಿಂದ.